ಭಾರವಾಗಿ ಹೋದ್ರೆ ಹೇಳಿ.
ಯಾರು ಹೇಳಿದ ಮಗಳೇ?
ಹಾಕಬೇಕು ಅಂತ ಹೇಳ್ತೀರಲ್ಲ.
ನಾನು ಆ ಪಾಪಿ ಮಗನನ್ನು ಕಟ್ಟೋದಕ್ಕೆ ಹೇಳಿದ್ದು, ನೀನು ಸಾಯ್ಬೇಕಲ್ಲ ಮಗಳೇ.
ಕಟ್ಲಿಕ್ಕ? ಕಟ್ಟೇನಪ್ಪ, ಕಟ್ಟೇನಪ್ಪ, ಏನ್ ಮಾಡ್ಬೇಕು ಹೇಳಿ? ಕಟ್ಟಬೇಕಾ?
ಕೈ ಕಟ್ಟು, ಕೈ ಕಟ್ಟು ಮಗಳೇ, ಕೈ ಕಟ್ಟು.
ಕಟ್ಟಬೇಕಾ?
ಅಯ್ಯೋ,
ಅಪ್ಪ, ಮತ್ ನೀವು ಹೇಳಿದ್ರಿ ಕೈ ಕಟ್ಟು ಕೈ ಕಟ್ಟು ಅಂತ.
ಅದು ಶೆಟ್ರ ಗತ್ತ ಹೀಗೆ.
ಓ ಶೆಟ್ರ,
ಅದು ಬಾವು ಬಂದಿದೆ ಕಂಕುಳಡಿಯಲ್ಲಿ.
ಹೌದು,
ಓ,
ಶೆಟ್ರು ಹೀಗೆ ಅದಕ್ಕ
ನಮ್ಮಲ್ಲೊಬ್ಬ ಜಯ ಅಂತ ಇದ್ದಾನೆ, ಅವನು ಹೊರಗೋಗಿ ಹೀಗೆ ಮಾಡ್ಕೊಂಡಿದ್ದ.
ಹೀಗೆ ಅದನ್ನು ಬಿಡುದಿಲ್ವಲ್ಲಪ್ಪ.
ಇಲ್ಲ ಹಬ್ಬ ಹೇಳಿದ್ರೆ ಮಗನೇ,
ಇದನ್ನು ಕಟ್ಲಿಕ್ಕ? ಕಟ್ ಕಟ್.
ಯಾಕೆ ಶೆಟ್ರೆ ಉಪದ್ರ ಕೊಡ್ತೀರಿ?
ಈಗಲೂ ಕಟ್ಟುದಿಲ್ಲ. ಮದ್ವೆ ಐತಿಯಾ?
ನಾನೇನು ಮಾಡ್ಲಿಲ್ಲ.
ನೀನು ಹಾಗೆ ಹಾಗೆ ಹೇಳಿ ಹೇಳಿ ನೀನು
ಮದ್ವೆ ಐತಿಯಾ? ಮದ್ವೆ
ಕಟ್ಟಿ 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 ಗಟ್ಟಿ ಗಟ್ಟಿ.
ನೀನು ಯಾವಾಗ ಸೇರಿಕೊಂಡೆ ಅಲ್ಲಿ?
ಎಂತದಪ್ಪ, ನನ್ನನ್ನು ಯಾಕೆ ಸೇರಿಸಿ ಕಟ್ಟಿದ್ದು ನೀವು?
ಅಲ್ಲ, ಕಟ್ಟಿ ಆಯ್ತಲ್ವಾ, ಎಂತ ಮಾಡುದು?
ಪಾಪಿ ಮಗನೇ, ನೀನು ಈಚೆ ಬಾರೆ.
ಏನು
ಅಪ್ಪ, ಕಟ್ಟುದು ಹೇಗೂ ಕಟ್ಟಿದ್ರಲ್ಲ, ಒಂದ್ ಸ್ವಲ್ಪ ಹೊತ್ತಿರ್ಲಿ ಅಪ್ಪ.
ಅವನೇನು ಕಾವು ಕೊಡ್ತಾನ?
ಅಯ್ಯೋ ದೇವ್ರೇ,
ನೀನು ಬಿಸಿಲಾಗಿದೆ ಅವನದು. ಅವನು ನಿನಗೆಲ್ಲ ತಾಗಿಸುವುದಿಲ್ಲ ಅವ.
ಹಿಡ್ಕೊಳ್ಳಿ ಅಪ್ಪ, ಹಿಡ್ಕೊಳ್ಳಿ.
ಸತ್ರು ಮದುವೆ ಆಗುದು, ದೇವರಾಣಿ ಮದುವೆ ಆಗುದಿಲ್ಲ.
ಮಾತಾಡ.
ಆಗ್ತಿಲ್ವಾ?
ಕರುಣೆ ತೋರುದೆ ಅಲ್ಲ ಬಿಕ್ಕಿದ ಖಳಗಿನವು ಚಂದ್ರಸೇನಗಿ ಅರುಗಿದನು ಖಳನಿವನು ಮಗಳ ಭರಣ ಕದ್ದಿಗನು ಜಿಯಲಾಲಿಸು.
ಯಜಮಾನರಿಗೆ ವಂದಿಸಿಕೊಂಡಿದ್ದೇನೆ.
ಹೇಳಿ ಶೆಟ್ರೆ, ತುಂಬಾ ದಿವಸಗಳಾಯಿತು ನಿಮ್ಮನ್ನು ನೋಡಿದೆ.
ಹೌದು.
ನೀವು ಒಬ್ಬರೇ ಬಂದಿರಲ್ಲ, ಅವರನ್ನು ಎಳೆದುಕೊಂಡು ಬಂದಿದ್ದೀರಾ?
ಹೌದು ಪ್ರಭು.
ಅವ ಯಾರು, ನೀವು ಯಾರು, ವಿಷಯ ಹೇಳ್ತೀರಾ?
ಪ್ರಭು, ನಂದಿ ಶೆಟ್ಟಿ ಅಂತ ನನ್ನ ಹೆಸರು. ಇವು ನಮ್ಮ ಅಂಗಡಿ ಹತ್ರ ಮಲಗಿದ್ದ. ಪಾಪ ಗತಿಗೋತ್ರ ಇಲ್ಲ ಅಂತ ಹೇಳಿ ಮನೆ ಕರ್ಕೊಂಡ್ ಬಂದೆ. ನನಗೆ ಹಸಿವೆ ಆಗ್ತದೆ ಅಂತ ಹೇಳಿದ. ಊಟದ ವ್ಯವಸ್ಥೆ ಮಾಡಿದೆ. ಮಲಗಬೇಕಂತ ಹೇಳಿದ, ಮಲಗುವ ವ್ಯವಸ್ಥೆ ಮಾಡಿದೆ. ಎಲ್ಲೆಲ್ಲಿ ಮಲಗಿದ್ದಲ್ಲ, ನನ್ನ ಮಗಳು ಮಲಗುವ ಕೋಣೆಯಲ್ಲೇ ಮಲಗಿಸಿದ್ದೇನೆ. ಮಲಗುವಾಗ ಹಾಸಿಗೆ ಬೇಕಂತ ಹೇಳಿದ. ನಾನು ತಂದಿದ್ದನ್ನು ಮಾತ್ರ ಇಷ್ಟು ತನಕ ಉದ್ಘಾಟನೆ ಮಾಡಲಿಲ್ಲ ಹಾಸಿಗೆಯನ್ನು. ಇವನೇ ಉದ್ಘಾಟನೆ ಮಾಡಲಿಲ್ಲ, ಹಾಸಿಗೆಯಲ್ಲಿ ಮಲಗಿಸಿದೆ. ಆಮೇಲೆ ನಮ್ಮ ಮಗಳಿನ ಮುತ್ತಿನ ಹಾರವನ್ನು ನಮ್ಮನೆಯಲ್ಲಿ ಊಟ ಮಾಡಿದ ಇವ ಕದ್ದಿದ್ದಾನೆ.
ಹಾಗಾದ್ರೆ ಈತ ಕಳ್ಳ.
ಹೌದು, ಕಳ್ಳ.
ಅಲ್ವಾ?
ಘನಘೋರ ಕಳ್ಳ ಇವ.
ನಾನು ವಿಚಾರಿಸ್ತೇನೆ, ಅದನ್ನು ಬಿಚ್ಚಿಸಿ.
ನನ್ನ ಹತ್ರ ಮಾತಾಡಿದಾಗ ಏನೇನು ಮಾತಾಡ್ತಾರೆ ಮಹಾರಾಜರವರು ಹತ್ರ ಮಾತಾಡುವಾಗ ಜಾಗ್ರತೆಯಿಂದ ಮಾತಾಡು.
ಶೆಟ್ಟ, ಓ ಶೆಟ್ಟ, ನಾನು ಯಾಕೆ ಮತ್ತೆ?
ಯಾರು ನೀ ನೆಲನಿಲ್ಲ ಊರು ಕಿರಿಗಳಲ್ಲಿ ಯಾರೀಗ ಆ ಆ ಆ ಯಾರು ನೀನೆಲ್ಲ ಊರು ಕೇರಿಗಳಲ್ಲಿ ಮಾರನ ತಿರುವೆಯಲ್ಲ, ಮಾರನ ತಿರುವೆಯಲ್ಲ. ಕಾರುಣ್ಯದಿಂದಲ್ಲ ಇಕ್ಕಿದ ಮನೆಯಲ್ಲಿ, ಕಾರುಣ್ಯದಿಂದಲ್ಲ ಇಕ್ಕಿದ ಮನೆಯಲ್ಲಿ ಚೋರತನವ ಗೈದೆಯ, ಚೋರತನವ. ಯಾರು ನಿಲ್ಲ ಊರು ಕಿರಿಗಳಲ್ಲಿ ಬಾರ ತಿರುವೆಯಲ್ಲ. ಅಯ್ಯೋ ಅಯ್ಯ ಚೋರತನವ ಗೈದೆಯ.
ಅಯ್ಯೋ, ಈ ನಾಡಿನ ಅರಸ ನಾನು ಚಂದ್ರಸೇನ ನಿನ್ನನ್ನು ವಿಚಾರಿಸ್ತಾ ಇದ್ದೇನೆ. ನಿನ್ನ ಹೆಸರೇನು, ಊರು ಕೇರಿಗಳಲ್ಲಿ? ನಂದಿಗಿರಿ ಶೆಟ್ಟಿ ಹೇಳಿದಂತ ಮಾತು ನೀನೂ ಕೇಳ್ತಾ ಇದ್ದಿದ್ದಾನೆ. ಅದು ಹೌದೇ ಆದ್ರೆ ಆ ಕಾರ್ಯವನ್ನು ನೀನು ಯಾಕೆ ಮಾಡಿದೆ, ನನ್ನ ಮುಂದೆ ಹೇಳು.
ಇಂದ್ರನ ನೃಪ ಸಾಂದ್ರ ಗುಣಾಕರ ಚಂದ್ರಸೇನನೆ ಕೇಳಯ್ಯ, ಇಂದು ನಾ ವಿಭಾಕರನೆಂಬರು ಹಿಂದೊಬ್ಬ ಘನವಂತನು ಅರದ
ಇಂದ್ರನಂತಿರುವ ನೃಪಸಾಂದ್ರನೇ, ಗುಣಾಕರನಾಗಿರುವಂತಹ ನಿನ್ನ ಅಡಿದಾವರೆಗಳಿಗೆ ಮುಡಿಯನ್ನು ಚಾಚಿದ್ದೇನೆ ಪ್ರಭು.
ಹಾ, ಹೇಳಪ್ಪ, ಶುಭವಾಗಲಿ.
ಮಾಳವ ಸಾಮ್ರಾಟನ
ಹಾ
ಅರ್ಥಾತ್ ವಿಕ್ರಮಾದಿತ್ಯನ ಊರಲ್ಲಿ ನಾನೊಬ್ಬ ಸೈನಿಕನಾಗಿದ್ದೆ ಪ್ರಭು.
ಹಾ, ಉಜ್ಜಯಿನಿಯ.
ನಾನೊಬ್ಬ ಕ್ಷತ್ರಿಯ, ವಿಭಾಕರ ಅಂತ ನನ್ನ ಹೆಸರು.
ಹಾ ಆಹಾ ಆಹಾ
ಮೊದಲು ಘನವಂತನಾಗಿಯೇ ಬದುಕಿದವ.
ಓಹೋ
ಆದರೆ ಕ್ರೂರವಾದಂತಹ ಗ್ರಹದ ಚಲನೆಯಿಂದಾಗಿ ಹೀಗಾಗಿದ್ದೇನೆ ಪ್ರಭು.
ಹ್ಮ್ ಆಹಾ
ತಿರುಕೂಡಿಯ ಹಾಗೆ ತಿರುಗುತ್ತಾ ಬಂದಿದ್ದೇನೆ.
ಹ್ಮ್ ಹಾ
ಆದರೆ ಗತಿಗೆಟ್ಟವ ನಾನು ಹೌದು, ಮತಿಗೆಟ್ಟವನಲ್ಲ.
ಹಾ ಆಹಾ
ಕೃತಜ್ಞ ರೂಪದ ಯಾವ ಕೆಲಸವನ್ನೂ ನಾನು ಮಾಡಿದವನಲ್ಲ.
ಆಹಾ
ಸಾಧ್ಯ ಆದರೆ ಕೃತಜ್ಞತೆಯ ಕೆಲಸವನ್ನೇ ಮಾಡಿದವ.
ಹಾ
ನನ್ನ ಬಡತನದ ಬೇಗೆಯನ್ನು ಕಂಡು ನಂದಿಗಿರಿ ಶ್ರೇಷ್ಠಿಗಳು ಮನೆಗೆ ಕರೆದೊಯ್ದು ನನಗೆ ಮೃಷ್ಟಾನ್ನವನ್ನು ಬಡಿಸಿದ್ದು ಹೌದು ಪ್ರಭು.
ಹಾ ಹೌದೇ?
ಒಂದು ಕೋಣೆಯಲ್ಲಿ ಮಲಗುವುದಕ್ಕೆ ಹೇಳಿದ್ದರು.
ಹ್ಮ್
ಆ ಕೋಣೆಯಲ್ಲಿಟ್ಟಂತಹ ಮುತ್ತಿನ ಮಾಲೆ ಕಾಣುವುದಿಲ್ಲ ಅಂತ ನನ್ನ ಮೇಲೆ ಮೃತ ಆರೋಪವನ್ನು ಮಾಡುತ್ತಿದ್ದಾರೆ.
ಹ್ಮ್ ಆಹಾ
ಆದರೆ ಒಂದು ಸತ್ಯವನ್ನು ನಾನು ಹೇಳಬಲ್ಲೆ ಪ್ರಭು.
ಯಾವುದನ್ನು?
ಆ ಮುತ್ತಿನ ಹಾರವನ್ನು ಚಿತ್ತಾರದಲ್ಲಿರುವಂತಹ ಹಂಸ ಪಕ್ಷಿಯೊಂದು ಎದ್ದು ಬಂದು ಗಿಳಿಗೂಟದಲ್ಲಿ ಸಿಕ್ಕಿಸಿಟ್ಟಂತಹ ಮುತ್ತಿನ ಹಾರವನ್ನು ನುಂಗುವ ದೃಶ್ಯವನ್ನು ನಾನು ನೋಡಿದ್ದೇನೆ.
ಹ್ಮ್ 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 ಆಹಾ ಹಾ
ಕೆಲವು ಸಲ ಅಗಣಿತವಾದ ಘಟನೆಯಾದರೂ, ಅಸಂಭವನೀಯವಾದಂತಹ ವಿಷಯವಾದರೂ ಸಂಭವನೀಯ ಅಂತ ಆಗುವುದಕ್ಕೆ ನಮ್ಮ ಕಣ್ಣ ಮುಂದೆಯೇ ಕೆಲವು ದೃಷ್ಟಾಂತಗಳಿದೆಯಲ್ಲ ಪ್ರಭು.
ಹಾ ಹಾ ಹ್ಮ್ ಯಾವುದು?
ಮೇಲಲ್ಲ, ಕೆಳಗಲ್ಲ, ಹೊರಗಲ್ಲ, ಒಳಗಲ್ಲ, ರಾತ್ರಿಯಲ್ಲ, ಹಗಲಲ್ಲ, ಯಾವುದೇ ಪ್ರಾಣಿಯಿಂದಲ್ಲ, ಯಾವುದೇ ಮನುಷ್ಯನಿಂದಲ್ಲ, ಯಾವುದೇ ಆಯುಧದಿಂದ ಇಲ್ಲ.
ಹಾ ಹಾ ಹ್ಮ್
ನನಗೆ ಮರಣ ಬರುವುದಿದ್ದರೆ ಬರಲಿ ಅಂತ ಹಿರಣ್ಯಕಶ್ಯಪನೊಬ್ಬ ಕೇಳಿಕೊಂಡನಂತೆ.
ಹಾ
ಅವನನ್ನು ನೃಸಿಂಹ ರೂಪವನ್ನು ತಾಳಿ ಮಹಾವಿಷ್ಣುವೇ ಹೊಸ್ತಿಲಲ್ಲಿರಿಸಿ ನಖದ ಮೂಲಕವಾಗಿ ಸೀಳಿ ಕೊಂದನಂತೆ.
ಹಾ ಹ್ಮ್ ಓಹೋ
ಮಕ್ಕಳಿಲ್ಲದೀಶಕ್ಕೆ ಮಕ್ಕಳಾಗುವುದೆಂತು ಅಂತ ಒಬ್ಬ ವರಬೇಡಿದವ ನಗಾಡಿದಂತೆ ಪ್ರಭು.
ಹಾ ಹ್ಮ್ ಹಾ
ಅಂತಹ ತಾರಕಾಸುರನಾದರೂ 7 ಮತ್ತೊಂದರೆಯ ದಿನದಲ್ಲಿ ವೀರ ಷಣ್ಮುಖನಿಂದ ಸತ್ತ ಘಟನೆ ಇಲ್ಲವೇ?
ಹಾ ಹೌದು.
ಹಾಗಾದ್ರೆ ಆಗುವುದಿಲ್ಲ ಎನ್ನುವುದಕ್ಕೆ ವಿರುದ್ಧವಾಗಿ ಆಗುತ್ತದೆ ಎನ್ನುವುದು ಕೆಲವು ಸಾಕ್ಷಿ ಇದೆ.
ಹ್ಮ್ ಓಹೋ
ಆ ಮುತ್ತಿನ ಮಾಲೆಯನ್ನು ನುಂಗಿದ್ದು ಚಿತ್ತಾರದ ಹಂಸ ಪ್ರಭು.
ಖತವ ಎಮ್ಮನೆ ಬಂದವ ಖತವ.
ಕದ್ದವನೆಂಬನೆ ಬದ್ದವನೆಂದು ಸಿದ್ಧವ ತರ್ಕರೇನು ಕತ್ತಿಗ ಒಡವೆಗಳಿದ್ದವನೊಪ್ಪಿಸು ಪದ್ಧತಿ ಬಂಧಿಸುವಿ.
ಅಲ್ಲ, ಸತ್ಯವನ್ನೇ ಹೇಳಬೇಕು ಎಂಬ ಕಾರಣಕ್ಕೆ ಬೇಕಾಗಿ ನಿನ್ನನ್ನು ವಿಚಾರಿಸಿದಾಗ ಸತ್ಯವನ್ನು ಮುಚ್ಚಿಟ್ಟಿದ್ದೀಯಾ, ಬಾಯಿಗೆ ಬಂದಂತೆ ಹೇಳುತ್ತಾ ಇದ್ದೀಯಾ. ಮತ್ತೇನು ಪುರಾಣ ಕಾಲಗಳ ಕಥೆಗಳನ್ನು ನನಗೆ ಹೇಳುತ್ತಾ ಇದ್ದೀಯಾ?
ಹೌದು.
ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತುಂಟು ಅಂತ ಹೇಳ್ತಾ ಇರುವುದಾ?
ಹೌದು, ಅದರಲ್ಲಿ ಇವರಿಗೆ ಗೊತ್ತಿಲ್ಲ ಉಗುರು ನರಸಿಂಹನ ಕಥೆ ನೀನು ಹೇಳಿ ಆಗ್ಬೇಕಾ?
ಮುಚ್ಚಬಾಯಿ. ಸುಮ್ಮನಿರಬೇಕು ದಿವಾಕರ. ಯಾವುದೇ ಆಗಿರಲಿ ಹೇಳುವುದರಲ್ಲಿ ಸತ್ಯಾಂಶ ಇರಲೇಬೇಕು. ನಾನು ಕೇಳುತ್ತಿರುವುದು ಯಾವುದು? ಶಕ್ರ, ಕೋಣೆಯಲ್ಲಿ ಹಾರವು ಗೊಂಬೆಯನ್ನು ನಿಂದಿದೆ ಅಲ್ಲವೇ? ಅದು ಜೀವ ಇತ್ತ?
ಇರಲಿಲ್ಲ.
ನಿರ್ಜೀವವಾದಂಥ ಬೊಂಬೆ, ನಿರ್ಜೀವವಾದಂಥ ಬೊಂಬೆ ಹಾರವನ್ನು ನುಂಗಿತು ಅಂತ ನೀನು ನನ್ನಲ್ಲಿ ಹೇಳಬೇಕು, ಅದನ್ನು ನಾನು ಒಪ್ಪಬೇಕು.
ಹೇಳಿದೆ ಇವರು.
ಹೌದೇನಾ? ನಿರ್ಜೀವವಾದಂಥ ಬೊಂಬೆ ಹಾರವನ್ನು ನುಂಗುವುದಕ್ಕೆ ಸಾಧ್ಯವೋ?
ಕಣ್ಣುಗಳಿಂದ ನಾನು ನೋಡಿದ್ದೇನೆ.
ನೀನು ನೋಡಿದರೆ ನಾನು ಹೇಗೆ ನಂಬಬೇಕು?
ಹಾಗಾದ್ರೆ ನನ್ನಲ್ಲಿ ಇರ್ಬೇಕಲ್ಲ ಅದು.
ನಿನ್ನ ಇಲ್ಲದಿದ್ದರೆ ಎಲ್ಲಿ ಹೋಯಿತು?
ಈಗ ಒಂದು ಕಳ್ಳತನ ಆಗಿದೆ ಎನ್ನುವುದಕ್ಕಾಗಿ ವಿಚಾರಣಾಧೀಶರು ಕೇಳುವ ಕ್ರಮ ಇಲ್ಲವೇ?
ಉಂಟು.
ಇದಕ್ಕೆ ಸಾಕ್ಷಿ ಏನು ಅಂತ?
ಉಂಟು.
ಯಾರು ಸಾಕ್ಷಿ?
ಹಾಗಾದ್ರೆ ಹಾರ ಎಲ್ಲಿ ಹೋಯಿತು?
ಸಾಕ್ಷಿ ಯಾರು?
ಇಲ್ಲ, ಇಲ್ಲದಿರುವುದೇ ಸಾಕ್ಷಿ, ನಾನು ಮತ್ತು ನನ್ನ ಮಗಳು.
ಇವರು ಮತ್ತೆ ಇವರ ಮಗಳು. ಅದು ವಾದಿಗಳಾಯಿತಲ್ಲ.
ಹೌದು.
ಪ್ರತಿವಾದಿಯಾಗಿ ನಾನಿರುವುದು. ವಿಷಯ ಉಂಟು, ಆದರೆ ಸಾಕ್ಷಿಯಲ್ಲಿ ಉಂಟು.
ಸಾಕ್ಷಿ ಬೇಕಲ್ಲ.
ನಾನು ಕದ್ದಿದ್ದೇನೆ ಎನ್ನುವುದಕ್ಕೆ ಮೂರನೆಯವರು ಯಾರು ಸಾಕ್ಷಿ ಇದ್ದಾರೆ?
ಹೌದಾ?
ಅಥವಾ ವಸ್ತು ಸಮೇತವಾಗಿ ನನ್ನನ್ನು ಹಿಡಿದ್ರೆ ಸತ್ಯ. ಈಗ ಊಹಾ ಪ್ರಮಾಣದಿಂದ ಯೋಚಿಸುವುದಾದರೂ ಕಳ್ಳತನ ಮಾಡಿದರೆ ನಾನು ಎಲ್ಲಿಗೆ ಹೋಗಿದ್ದೇನೆ? ಎಲ್ಲಿಗೆ ಹೋಗ್ಲಿಲ್ಲ, ಅಲ್ಲೇ ಇದ್ದೆ.
ಹೌದಾ?
ಹಾಗಾದ್ರೆ ವಸ್ತುವನ್ನು ನಾನೇನು ಮಾಡಿದೆ? ನಾನೇನೂ ಮಾಡಲಿಲ್ಲ.
ನಿನಗೆ ಬೇಕಾದ ಸಾಕ್ಷಿ ಸಾರೆ ಕೇಳು, ಸಾಕ್ಷಿ ಕೊಡ್ತೇನೆ.
ತೋರನೆ ನಾದೆಯ ತೋರಿದೆ ನಾದನೆ ತಾರಣೆ ಪತಿ ಚೋರ ಚೋರ ಚೋರ. ಚಾರಕನ ದಯ ತೋರಿದೆ ನಾದನೆ ಧಾರಣೆ ಪತಿ ಯಾರೇ ವೈದಿ ಚೋರನ ತರೆಯಿರಿ ದಾರಿಯೊಳ್ಕರ
ಎಲ್ಲ ಯಾರೇ ಆಗಿರ್ಲಿ, ಒಬ್ಬ ಕಳ್ಳನಲ್ಲಿ ನೀನು ಕದ್ದಿದ್ದೀಯಾ ಅಂತ ಕೇಳಿದಾಗ ಹೌದು ಅಂತ ಒಪ್ಪಿಕೊಳ್ಳುವುದಕ್ಕೆ ಯಾರೂ ಸಾಧ್ಯ ಇಲ್ಲ.
ಹೌದಾ ಕಳ್ಳ, ನೀನು ಕದ್ದಿದ್ದೆ ಅಂತ ಹೇಳಿದ್ರೆ ಒಪ್ಪಿಕೊಂಡನು.
ಯಾರಿಗ ನೀನು ಹೇಳುದು? ಅವನಲ್ಲಿ ಹೇಳಬೇಕಾದ್ದು. ಹಾಗಾಗಿ ನಿನ್ನಲ್ಲಿ ಕೇಳಿ ಪ್ರಯೋಜನ ಇಲ್ಲ.
ಸ್ವಾಮಿ, ನೀವು ವಿಕ್ರಮಾದಿತ್ಯರ ಸಾಮಂತರು.
ನೀನೊಬ್ಬ ಚೋರ. ಹೌದು.
ಕದ್ದ ಕಳ್ಳನನ್ನಾದರೂ ಸ್ಪಷ್ಟವಾಗಿ ವಿಚಾರಿಸದೆ ಶಿಕ್ಷಿಸಕೂಡದು.
ಹಾ. ಹಾ.
ನಿರಪರಾಧಿಯನ್ನು ಯಾವ ಕಾಲಕ್ಕೂ ಶಿಕ್ಷಿಸಕೂಡದು.
ದಿವಾಕರ,
ನಾನು ನಿರಪರಾಧಿ ಪ್ರಭು.
ದಿವಾಕರ,
ದಿವಾಕರ.
ವಿಭಾಕರ ವಿಭಾಕರ.
ವಿಭಾಕರ ಸ್ವೀಕರಿಸುವುದಿಲ್ಲ. ವಿಭಾಕರ, ನಿನ್ನನ್ನು ವಿಚಾರಿಸಿ ಆಗಿದೆ. ಮಾತ್ರವಲ್ಲ, ಉಜ್ಜಯಿನಿಯ ಮಾಂಡಲಿಕರು ಸತ್ಯ. ವಿಕ್ರಮಾದಿತ್ಯರ ಶಾಸನ ಯಾವುದು ಬಲೆಯ? ಕದ್ದವನ ಕೈಕಾಲುಗಳನ್ನು ತುಂಡರಿಸುವುದು.
ಕದ್ದವರದ್ದು ತುಂಡು ಮಾಡಿ, ಕಳ್ಳತನ ಮಾಡದೆ ಇರುವ
ನೀನು ಕದ್ದದ್ದು ಹೌದು, ಯಾರಲ್ಲಿ?
ಉಳಿಸಿಕೊಂಡಿದ್ದೇನೆ.
ಹೇಳು.
ಏನಾಗಬೇಕು?
ಮುಂದೆ ಹಿಂದೆ ಆಲೋಚನೆ ಮಾಡಬೇಡ, ಎಳ್ಕೊಂಡು ಹೋಗಿ ಕೈ ಕಾಲುಗಳನ್ನು ತುಂಡರಿಸು.
ನಮ್ಮ ಹತ್ರ ಇವ ಎಲ್ಲ ನಾವು ಎಂಥದನ್ನೆಲ್ಲ ನೋಡಿದೆ, ಇವ ನಮ್ಮ ಹತ್ರ ಬಂದು ಕೇಳು. ವಾದ ಪ್ರತಿವಾದವನ್ನು ಆಲಿಸಿ ಅಂತ ಇವ ಹೇಳುದು. ವಿಚಾರಣೆಯನ್ನು ಮುಂದೂಡಲಾಗಿದೆ. ಏನು ಕರ್ಮವ ನಿನಗೆ?
ಮಾಡುವುದೆಲ್ಲ ಮಾಡಿ ಏನು ಗೊತ್ತಿಲ್ಲದ ಹಾಗೆ ನಿಂತಿದ್ದೀಯ ನನಗೆ.
ಕಳ್ಳ ಪಾಪಿ ಯಾರು ಮರೆಯ ಕಳ್ಳ?
ಯಾರೋ ಕಳ್ಳ?
ಕಳ್ಳನ್.
ಅವರಲ್ಲ, ಅಲ್ಲಿ ನಿಂತಿದ್ದಾರಲ್ಲ ಆತನೇ.
ಆಗ ಅಲ್ಲಿ ನೋಡ.
ಅವನು ಕಳ್ಳನಾಗಿ ಕಾಣುತ್ತಾನ?
ಹೌದು,
ಇವನನ್ನು ನೋಡುವಾಗ ಕಳ್ಳನ ಕಳ್ಳನಾಗಿ ಕಾಣುತ್ತಾನೆ.
ಅವನಲ್ಲ ಕಳ್ಳ, ಇವ ಈತ. ಎಳ್ಕೊಂಡು ಹೋಗು.
ಅವನ ನೋಡುವಾಗ ಕಳ್ಳ ಕಾಣುದಿಲ್ಲ.
ದಾರಿಣಿ ಗೋಪದೊಳಗೆ ಇದಕ್ಕೆ ನೀರು ಅನ್ನವ ನೀಯಲಾಗದು. ತೋರದಿರಿ ದಯ ಇವನ ಕರಚರಣಗಳ ಗರಿದುಗಿದು ತೋರದಿರಿ ಕರುಣವ.
ಓ ಶೆಟ್ರೆ, ನಿಮ್ಮಲ್ಲೊಂದು ವಿಚಾರವನ್ನು ಹೇಳ್ತೇನೆ.
ಏನು ಪ್ರಭು?
ಕದ್ದ ಕಾರಣ ಕೈಗಾಲುಗಳನ್ನು ತುಂಡರಿಸಿದ್ದೇವೆ. ನಮ್ಮ ಈ ತಾಮಲಂಗ ನಗರದಲ್ಲಿ ಯಾರಾದರೂ ಆತನಿಗೆ ಅನ್ನ ನೀರನ್ನು ಕೊಟ್ಟರೆ ಅಂತಾದ್ರೆ ಅವರ ಕೈಕಾಲನ್ನು ತುಂಡರಿಸ್ತೇವೆ. ಬೀದಿ ಬೀದಿಗಳಲ್ಲಿ ಡಂಗುರವನ್ನು ವಹಿಸಿ.
ಇದೇ ನಮ್ಮ ಕೊನೆಯ ಶಾಸನ.